ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋ ಭಾಗದಲ್ಲಿ ನಾವು ಕವಿ ಮತ್ತು ಲೇಖಕರ ಪರಿಚಯವನ್ನು ನೋಡೋಣ. ಸೊ ಹಲವಾರು ಜನ ಕವಿ ಮತ್ತು ಲೇಖಕರ ಪರಿಚಯವನ್ನ ಮಾಡಬೇಕು ಅಂತ ಹೇಳ್ತಿದ್ರು. ಅದಕ್ಕಾಗಿ ನಾನು ಇಲ್ಲಿ ಏನ್ ಮಾಡ್ತಿದ್ದೀನಿ ಅಂತಂದ್ರೆ SDA ಮತ್ತು FDA ಗೆ ಉಪಯುಕ್ತವಾಗಿರುವಂತಹ ಕವಿ ಮತ್ತು ಲೇಖಕರು, ಅದು ಕೂಡ ಸರ್ಕಾರಿ ಪಠ್ಯಪುಸ್ತಕ ಏನಿರ್ತದಲ್ಲ ಒಂಬತ್ತನೇ ತರಗತಿಯನ್ನ ಮೊದಲಿಗೆ ನಾನು ತೆಗೆದುಕೊಳ್ತಿದ್ದೀನಿ. ನಂತರದಲ್ಲಿ ಹತ್ತು, ಎಂಟು, ಆಮೇಲೆ ಪಿ ಯು ಫಸ್ಟ್, ಸೆಕೆಂಡ್ ಅದನ್ನು ಕೂಡ ನೋಡೋಣ. ಯಾಕಂತಂದ್ರೆ ಸಾಮಾನ್ಯವಾಗಿ ಪದಗಳ ಅರ್ಥ ಆಗಿರಬಹುದು, ವ್ಯಾಕರಣಾಂಶಗಳಾಗಿರಬಹುದು, ಕವಿ ಪರಿಚಯಗಳು ಎಲ್ಲವೂ ಈ ಒಂದು ಪಠ್ಯಪುಸ್ತಕದ ಭಾಗದಿಂದ ಹೆಚ್ಚಾಗಿ ಬರ್ತಾ ಇರ್ತವೆ. ಹಾಗಾಗಿ ಇದು ಭಾಗ ಒಂದಾಗಿರ್ತದೆ ಸ್ನೇಹಿತರೆ. ಭಾಗ ಒಂದರಲ್ಲಿ ನಾವು ಏನ್ ಮಾಡೋಣ ಅಂತಂದ್ರೆ ಪ್ರಮುಖವಾಗಿ ಒಂಬತ್ತನೇ ತರಗತಿ ಒಂಬತ್ತನೇ ತರಗತಿ ಏನಿದೆಲ್ಲ ಇದರಲ್ಲಿ ಗದ್ಯ ಭಾಗವನ್ನು ಮಾತ್ರ ನೋಡ್ತಿದೀವಿ. ಗದ್ಯ ಭಾಗ ಒಂಬತ್ತನೇ ತರಗತಿ ಗದ್ಯ ಭಾಗದ ಪ್ರಮುಖವಾಗಿರುವಂತಹ ಒಂದು ಲೇಖಕರ ಪರಿಚಯವನ್ನ ಮಾತ್ರ ನಾನು ತೆಗೆದುಕೊಂಡಿದ್ದೀನಿ. ಇದಾದ ನಂತರ ಎರಡನೇ ಭಾಗದಲ್ಲಿ ಪದ್ಯ ಭಾಗವನ್ನು ನೋಡೋಣ. ಇಲ್ಲಿ ಕೂಡ ಪ್ರಮುಖವಾಗಿರುವಂತಹ ಮಾತ್ರ ನಾನು ತೆಗೆದುಕೊಂಡಿದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಹಿರೇಮಲ್ಲೂರು ಈಶ್ವರನ್ ಅಂತಕ್ಕಂಥವ್ರು. ಹಿರೇಮಲ್ಲೂರು ಈಶ್ವರನ್ ಹಾವೇರಿ ಜಿಲ್ಲೆಯವರು, ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಹಿರೇಮಲ್ಲೂರು ಎನ್ನುವಂತಹ ಊರಿನವರು. ಸಮಾಜಶಾಸ್ತ್ರಜ್ಞರು ಕೂಡ ಹೌದು, ಅಂತಾರಾಷ್ಟ್ರೀಯ ಪುರಸ್ಕೃತರು ಕೂಡ ಆಗಿರ್ತಾರೆ. ಲಿಂಗರಾಜ ಮಹಾವಿದ್ಯಾಲಯದಲ್ಲಿ ಎಂ ಎ ಪದವಿಯನ್ನ ಪಡ್ಕೊಂಡಂತ ಇವರು ಕೊಲ್ಲಾಪುರದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆಯನ್ನ ಆರಂಭಿಸಿರ್ತಾರೆ. ಇನ್ನು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು. ಹ್ಮ್ ಇನ್ನು ಇವರ ಪ್ರಮುಖ ಪ್ರವಾಸ ಕಥನ ಇದನ್ನ ನೆನ್ಪಿಡ್ರಿ, ಯಾವುದು? ಕವಿ ಕಂಡನಾಡು, ಹಿರೇಮಲ್ಲೂರು ಈಶ್ವರನವರ ಒಂದು ಪ್ರವಾಸ ಕಥನ. It's very important. ಕವಿ ಕಂಡನಾಡು ಹಿರೇಮಲ್ಲೂರು ಈಶ್ವರನವರ ಪ್ರವಾಸ ಕಥನ. ಇನ್ನು ನಂತರದಲ್ಲಿ ವಿಷ ನಿಮಿಷಗಳು ಎಂತಕ್ಕಂಥದ್ದು. ವಿಷ ನಿಮಿಷಗಳು, ಭಾರತದ ಹಳ್ಳಿಗಳು, ಭಾರತದ ಹಳ್ಳಿಗಳು, ವಲಸೆ ಹೋದ ಕನ್ನಡಿಗನ ಕತೆ, ವಲಸೆ ಹೋದ ಕನ್ನಡಿಗನ ಕತೆ, ಹಾಲಾಹಲ, ಹಾಲಾಹಲ, ರಾಜಾರಾಣಿ ದೇಖೋ, ರಾಜಾರಾಣಿ ದೇಖೋ, ಶಿವನ ಬುಟ್ಟಿ, ತಾಯಿ ನೋಟ, ಇವು ಏನಂದ್ರೆ ಇವರ ಇನ್ನಿತರೆ ಪ್ರಮುಖ ಕೃತಿಗಳಾಗಿರ್ತವೆ. ಕವಿ ಕಂಡನಾಡು ಇವರ ಒಂದು ಪ್ರವಾಸ ಕಥನ. ಇನ್ನ ಇತರೆ ಕೃತಿಗಳಂತಂದ್ರೆ ವಿಷ ನಿಮಿಷಗಳು, ಭಾರತದ ಹಳ್ಳಿಗಳು, ವಲಸೆ ಹೋದ ಕನ್ನಡಿಗನ ಕತೆ, ಹಾಲಾಹಲ, ರಾಜಾರಾಣಿ ದೇಖೋ, ಶಿವನ ಬುಟ್ಟಿ, ತಾಯಿ ನೋಟ ಎಂತಕ್ಕಂಥವುಗಳು. ಹ್ಮ್ ಇನ್ನ ಶ್ರೀಹರಿ ಏನಿದೆಲ್ಲ ಶ್ರೀಯುತರ ಏನಾದ್ರ ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ ಪ್ರ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಅನ್ನ ಪಡ್ಕೊಂಡಿರ್ತಾರೆ. ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ ಪ್ರ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಅನ್ನ ಪಡ್ಕೊಂಡಿರ್ತಾರೆ. ಇನ್ನು ಮುಂದಿನ ನೋಡೋಣ, ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು. ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು ಇವರ ಕಾವ್ಯನಾಮ ಸ್ನೇಹಿತರೆ ನೈಶೀಲ ಭಟ್ಟ ಅಂತ ಆಗಿರ್ತದೆ. ನೈಶೀಲ ಭಟ್ಟ, ನೈಶೀಲ ಭಟ್ಟ ಅಂತ ಕರೀತಾರೆ. ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು ಅಂತಕ್ಕಂಥದ್ದು. ಹ್ಮ್ ತಂದೆ ಶಿವರಾಮ್ ಭಟ್ಟ, ತಾಯಿ ಮೂಕಾಂಬಿಕೆ ಆಗಿರ್ತಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕರಾಗಿರ್ತಾರೆ ಅನ್ನುವಂಥದ್ದು. ನಿರ್ದೇಶಕರು ಆರ್ಟ್ಸ್ ಫ್ಯಾಕ್ಟರಿ ಆರ್ಟ್ಸ್ ಫ್ಯಾಕಲ್ಟಿಯ ಡೀನ್ ಆಗಿ ಕೂಡ ಇವರು ಕೆಲಸವನ್ನ ಮಾಡಿರ್ತಾರೆ. ಇವರು ಒಬ್ಬ ಶ್ರೇಷ್ಠ ಜನಪ್ರಿಯ ಭಾವಗೀತೆಕಾರ, ಸಮರ್ಥ ಅನುವಾದಕ, ವಿದ್ವಾಂಸ ಮತ್ತು ವಾಗ್ಮಿ ಕೂಡ ಹೌದು. ಇನ್ನು ಇವರ ಕವನ ಸಂಕಲನಗಳು ಅಂತಂದ್ರೆ ವೃತ್ತ ಎಂತಕ್ಕಂಥದ್ದು. ವೃತ್ತ, ಚಿತ್ರಕೂಟ, ಸುಳಿ. ನೆನ್ಪಿಡಿ, ವೃತ್ತ, ಚಿತ್ರಕೂಟ, ಸುಳಿ, ಈ ಮೂರೂ ಕೂಡ ಇವರ ಪ್ರಮುಖ ಕವನ ಸಂಕಲನಗಳಾಗಿರ್ತವೆ. ವೃತ್ತ, ಚಿತ್ರಕೂಟ, ಸುಳಿ. ಇನ್ನು ಇವರ ಪ್ರಸಿದ್ಧ ಧ್ವನಿ ಸುರುಳಿಗಳು ಅಂತಂದ್ರೆ ದೀಪಿಕಾ ಎಂತಕ್ಕಂಥದ್ದು, ಭಾವಸಂಗಮ, ದೀಪಿಕಾ, ಭಾವಸಂಗಮ, ಬಂದೇ ಬರತಾವ ಕಾಲ ಎಂತಕ್ಕಂಥದ್ದು, ಬಾರೋ ವಸಂತ, ಅಭಿನಂದನ, ಭಾವೋತ್ಸವ, ಪ್ರೇಮಧಾರೆ. ಇವು ಧ್ವನಿ ಸುರುಳಿಗಳು. ದೀಪಿಕಾ, ಭಾವಸಂಗಮ, ಬಂದೇ ಬರತಾವ ಕಾಲ, ಬಾರೋ ವಸಂತ, ಅಭಿನಂದನ, ಭಾವೋತ್ಸವ, ಇನ್ನು ಪ್ರೇಮಧಾರೆ. ಇನ್ನು ಮಕ್ಕಳ ಧ್ವನಿ ಸುರುಳಿಗಳನ್ನು ಕೂಡ ಇವರು ಬಿಡುಗಡೆ ಮಾಡಿರ್ತಾರೆ. ಅವುಗಳಂತಂದ್ರೆ ನಂದನ ಎಂತಕ್ಕಂಥದ್ದು, ಕಿನ್ನರಿ, ನವಿಲುಗರಿ, ಕಿಶೋರಿ, ಇವು ಮಕ್ಕಳ ಧ್ವನಿ ಸುರುಳಿಗಳಾಗಿರ್ತವೆ. ಹ್ಮ್ ಇನ್ನು ಆ ಕನ್ನಡ ಸಾಹಿತ್ಯದ ಹತ್ತಾರು ಸಾಧಕರ ಜೀವನದ ಬಗ್ಗೆ ತಿಳಿಸುವಂತಹ ಒಂದು ಕೃತಿಯನ್ನ ಬರೆದಿರ್ತಾರೆ. ಅದ್ಯಾವುದಂದ್ರೆ ಸಾಹಿತ್ಯ ರತ್ನ ಸಂಪುಟ ಎನ್ನುವಂಥದ್ದು. ಸಾಹಿತ್ಯ ರತ್ನ ಸಂಪುಟ ಕನ್ನಡ ಸಾಹಿತ್ಯದ ಹಲವಾರು ಸಾಧಕರ ಜೀವನವನ್ನ ಒಳಗೊಂಡಿರುವಂತಹ ಒಂದು ಚರಿತ್ರಾ ಪುಸ್ತಕವಾಗಿರ್ತದೆ. ಇನ್ನು ಎರಡ್ ಸಾವಿರದಲ್ಲಿ ಹೂಸ್ಟನ್ನಲ್ಲಿ ನಡೆದಂತಹ ಪ್ರಥಮ ಅಮೆರಿಕ ವಿಶ್ವ ಕನ್ನಡ ಸಮ್ಮೇಳನದ ಕವಿಗೋಷ್ಠಿ ಏನಿತ್ತು, ಆ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಇವರು ವಹಿಸಿದ್ರು. ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಶಿವರಾಮ್ ಕಾರಂತ ಪ್ರಶಸ್ತಿ ದೊರಕಿದ, ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿರುವಂಥದ್ದು, ಮಾಸ್ತಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಆರ್ಯಭಟ ಇವೆಲ್ಲವುಗಳು ಕೂಡ ಇವರಿಗೆ ಸಂದಿದ್ದಾವೆ. ಸೊ ಇವುಗಳನ್ನ ನೆನ್ಪಿಡಿ ಸ್ನೇಹಿತರೆ. ಇನ್ನು ನೆಕ್ಸ್ಟು ಎ ಕೆ ರಾಮಾನುಜನ್ ಅಂತಕ್ಕಂಥವ್ರು. A K Ramanujan A K Ramanujan ಏನಿದ್ದಾರೆ, ಒಬ್ಬ ಕವಿ, ಚಿಂತಕ, ಪ್ರಾಧ್ಯಾಪಕ, ಜಾನಪದ ತಜ್ಞ, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತವರಾಗಿರ್ತಾರೆ. ಇವರ ಪೂರ್ಣ ಹೆಸರು ಏನಂತಂದ್ರೆ ಅತಿಪಟ್ ಕೃಷ್ಣಸ್ವಾಮಿ ರಾಮಾನುಜನ್ ಅನ್ನುವಂಥದ್ದು. ಅತಿಪಟ್ ಕೃಷ್ಣಸ್ವಾಮಿ ರಾಮಾನುಜನ್ ಎನ್ನುವಂಥದ್ದು ಎ ಕೆ ರಾಮಾನುಜನ್ ಅವರ ಒಂದು ಪೂರ್ಣ ಹೆಸರಾಗಿರ್ತದ. ಹದಿನಾರು ಹ್ಮ್ ಮಾರ್ಚ್ ಹದಿನಾರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಜನಿಸಿರ್ತಾರೆ ಇವರು. ಮೈಸೂರಿನಲ್ಲಿ ಜನಿಸಿರ್ತಾರೆ.
ಇನ್ನು ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದ್ರು ಅಂತ ಹೇಳಕತ್ತ. ಕನ್ನಡದಲ್ಲಿ ಹೊಕ್ಕುಳಲ್ಲಿ ಹೂವಿಲ್ಲ ಎನ್ನುವಂಥದ್ದು ನೆನ್ಪಿಡಿ, ಹೊಕ್ಕುಳಲ್ಲಿ ಹೂವಿಲ್ಲ ಎನ್ನುವಂಥದ್ದು ಇವರ ಪ್ರಮುಖ ಕೃತಿಯಾಗಿರ್ತದೆ. ಆ ಹೊಕ್ಕುಳಲ್ಲಿ ಹೂವಿಲ್ಲ ಮತ್ತು ಇತರೆ ಕವಿತೆಗಳು ಅನ್ನುವಂಥದ್ದು. ಇನ್ನ ಕುಂಟೋಬಿಲ್ಲೆ ಅನ್ನುವಂಥದ್ದು, ಕುಂಟೋಬಿಲ್ಲೆ, ಮತ್ತೊಬ್ಬನ ಆತ್ಮಚರಿತ್ರೆ, ಮತ್ತೊಬ್ಬನ ಆತ್ಮಚರಿತ್ರೆ ಪ್ರಸಿದ್ಧ ಕೃತಿಗಳು. ಇನ್ನು ಕನ್ನಡ ವಚನ ಸಾಹಿತ್ಯವನ್ನ ಸ್ಪೀಕಿಂಗ್ ಆಫ್ ಶಿವ ಅಂತ ಅನುವಾದ ಮಾಡಿರ್ತಾರೆ. ಕನ್ನಡ ವಚನ ಸಾಹಿತ್ಯವನ್ನ ಇಂಗ್ಲಿಷ್ಗೆ ಸ್ಪೀಕಿಂಗ್ ಆಫ್ ಶಿವ ಅಂತ ಅನುವಾದ ಮಾಡಿರ್ತಾರೆ. ಇನ್ನು ಇವರ ಸಾಹಿತ್ಯದಲ್ಲಿನ ಸಾಧನೆಗೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಭಾರತ ಸರ್ಕಾರ ಏನ್ ಮಾಡಿರ್ತದ, ಪದ್ಮಶ್ರೀ ಪ್ರಶಸ್ತಿನ ನೀಡಿ ಇವರಿಗೆ ಗೌರವಿಸಿರುವಂಥದ್ದು. ಇನ್ನು ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಪ್ರಸಿದ್ಧ ಮ್ಯಾಕ್ ಆರ್ಥರ್ ಫೆಲೋಶಿಪ್ ಗೌರವ ಕೂಡ ಇವರಿಗೆ ಸಂದಿರ್ತದ. ಇನ್ನು ಮುಂದೆ ನೋಡೋಣ ಬನ್ನಿ ಸ್ನೇಹಿತರೆ, ಸಾಲು ಸಂಪಿಗೆ ನೆರಳು, ಇದು ಇದು ಕೂಡ ಇವರದೇ ಕೃತಿ, ಸಾಲು ಸಂಪಿಗೆ ನೆರಳು. ನಂತರದಲ್ಲಿ ಸ್ನೇಹಿತರೆ ಮಾಸ್ತಿ, ಮಾಸ್ತಿ ಕನ್ನಡದ ಆಸ್ತಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಕರಿತೀವಿ. ಇವರ ಕಾವ್ಯನಾಮ ಶ್ರೀನಿವಾಸ ಅಂತಕ್ಕಂಥದ್ದು. ಸಣ್ಣ ಕಥೆಗಳ ಜನಕ ಅಂತ ಕರಿತೀವಿ ಯಾರು? ಮಾಸ್ತಿ, ಮಾಸ್ತಿಯವರು. ಮಾಸ್ತಿಯವರನ್ನ ಸಣ್ಣ ಕಥೆಗಳ ಜನಕ ಅಂತನ ಕರಿತೀವಿ, ಹೌದಾ? ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬಲ್ಲಿ ಇವರು ಜನಿಸಿರ್ತಾರೆ. ಹ್ಮ್ ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೂಡ ರಾಜ್ಯದ ವಿವಿಧೆಡೆ ಏನ್ ಮಾಡಿರ್ತಾರೆ, ಕರ್ತವ್ಯವನ್ನ ನಿರ್ವಹಿಸಿದಂತವರು ಮಾಸ್ತಿಯವರಾಗಿರ್ತಾರೆ. ನಾಟಕ, ಕಾವ್ಯ, ಕಾದಂಬರಿ, ವಿಮರ್ಶೆ ಹೀಗೆ ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತವ್ರು ಇವರಾಗಿರ್ತಾರೆ. ಗೌತಮಿ ಹೇಳಿದ ಕತೆ, ಹೌದಾ? ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಹೇಮಕೂಟದಿಂದ ಬಂದ ಮೇಲೆ, ಇನ್ನ ಚಿಕವೀರ ರಾಜೇಂದ್ರ, ಇವು ಇವರ ಪ್ರಮುಖ ಕೃತಿಗಳು. ನೆನ್ಪಿಡಿ, ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕವೀರ ರಾಜೇಂದ್ರ ಇವರ ಪ್ರಮುಖ ಕೃತಿಗಳಾಗಿರ್ತವೆ. ಈ ಚಿಕವೀರ ರಾಜೇಂದ್ರ ಎನ್ನುವಂಥ ಕೃತಿಗೆ ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಇನ್ನು ಯಶೋಧರೆ ಎನ್ನುವಂತಹ ನಾಟಕವನ್ನು ಕೂಡ ಇವರು ಬರೆದಿರ್ತಾರೆ. ನೆನ್ಪಿಡಿ, ಯಶೋಧರೆ ಎನ್ನುವಂತಹ ನಾಟಕವನ್ನು ಕೂಡ ಇವರು ಬರೆದಿರ್ತಾರೆ. ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಆಗಿರ್ತಾರೆ. ನಂತರದಲ್ಲಿ ಸ್ನೇಹಿತರೆ ನಾವು ನೋಡುವಂಥದ್ದು ಇನ್ನೊಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತರು you are ಅನಂತಮೂರ್ತಿಯವರು. You are Ananthamurthy ಅಂತಕ್ಕಂಥದ್ದು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಪೂರ್ಣ ಹೆಸರು. ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಇವರ ಪೂರ್ಣ ಹೆಸರಾಗಿರ್ತದೆ.
ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಅನ್ನುವಂತಹ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಜನಿಸಿರ್ತಾರೆ ಇವರು. ಇನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ನಲ್ಲಿ ಎಂ ಎ ಪದವಿಯನ್ನು ಪಡ್ಕೊಂಡಿರ್ತಾರೆ. ಇಂಗ್ಲೆಂಡಿನ ಬರ್ಮಿಂಗ್ ಹ್ಯಾಮ್ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಮತ್ತು ತೌಲನಿಕ ಸಾಹಿತ್ಯ ಎನ್ನುವಂತಹ ಒಂದು ವಿಷಯದಲ್ಲಿ ಪಿ ಎಚ್ ಡಿ ಕೂಡ ಮಾಡಿರ್ತಾರೆ. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕೂಡ ಸೇವೆಯನ್ನು ಆರಂಭಿಸಿದಂತಹ ಇವರು ಕೊಟ್ಟಾಯಂ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿರ್ತಾರೆ. ಇನ್ನು ಇವರ ಪ್ರಮುಖ ಕೃತಿಗಳನ್ನು ನೋಡೋಣ. ಪ್ರಮುಖ ಕೃತಿಗಳು ಇಲ್ಲಿ ನಾನು ಜಾಸ್ತಿ ಹೈಲೈಟ್ ಮಾಡ್ತಿರೋದು ಕೃತಿಗಳನ್ನ ಮಾತ್ರ. ಹಾಗಾಗಿ ಸ್ನೇಹಿತರೆ, ಯಾಕಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್ ಇದ್ರೋ ಅದನ್ನಷ್ಟು ನಾವು ಚರ್ಚೆ ಮಾಡೋಣ, ಸಮಯವನ್ನ ವೇಸ್ಟ್ ಮಾಡಲಾರ್ದೆ. ಕೃತಿಗಳಂತಂದ್ರೆ ಸಂಸ್ಕಾರ ಅಂತಕ್ಕಂಥದ್ದು ಪ್ರಸಿದ್ಧ ಕೃತಿ. ಆಮೇಲೆ ಭವ, ಅವಸ್ಥೆ, ಭಾರತೀಪುರ. ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಇವು ಇವರ ಪ್ರಮುಖ ಕಾದಂಬರಿಗಳಾಗಿರ್ತವೆ. ಇನ್ನು ಆವಾಹನೆ, ಆವಾಹನೆ ಅಂತಕ್ಕಂಥದ್ದು ಒಂದು ನಾಟಕ, ಮೌನಿ ಅಂತಕ್ಕಂಥದ್ದು ಪ್ರಶ್ನೆ, ಹ್ಮ್ ಆಮೇಲೆ ಎಂದೆಂದೂ ಮುಗಿಯದ ಕತೆ, ಇವೆಲ್ಲವುಗಳು ಕೂಡ ಇವರ ಕಥಾ ಸಂಕಲನಗಳು. ಕಾದಂಬರಿಗಳು ಭಾರತೀಪುರ, ಅವಸ್ಥೆ, ಭವ, ಸಂಸ್ಕಾರ, ಆವಾಹನೆ ನಾಟಕ, ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಇವು ಇವರ ಪ್ರಮುಖ ಕಥಾ ಸಂಕಲನಗಳಾಗಿರ್ತವೆ. ಇನ್ನು ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಇವು ಕವನ ಸಂಕಲನಗಳು. ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಇವರ ಪ್ರಮುಖ ಕವನ ಸಂಕಲನಗಳಾಗಿರ್ತವೆ. ಹೀಗೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೂಡ ಇವರು ಕೃತಿಗಳನ್ನ ರಚನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಭಾರತ ಸರ್ಕಾರದಿಂದ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿರುವಂಥದ್ದು. ಜ್ಞಾನಪೀಠ ಪ್ರಶಸ್ತಿ ಲಭಿಸಿರುವಂಥದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸ್ನೇಹಿತರೆ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಇನ್ನು ಅರವತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ ಎರಡ್ ಸಾವಿರದ ಎರಡರಲ್ಲಿ, ಅದರ ಅಧ್ಯಕ್ಷರು ಕೂಡ ಇವರು ಆಗಿದ್ರು. ಎಲ್ಲಿ ಅಂದ್ರೆ ತುಮಕೂರಿನಲ್ಲಿ. ಇನ್ನು you are ಅನಂತಮೂರ್ತಿಯವರ ಒಂದು ಆತ್ಮಕಥನ ಯಾವುದು? ಸುರಗಿ ಅನ್ನುವಂಥದ್ದು. ನೆನ್ಪಿಡಿ, you are ಅನಂತಮೂರ್ತಿಯವರ ಆತ್ಮಕಥನ ಯಾವುದು? ಸುರಗಿ ಅಂತಕ್ಕಂಥದ್ದು, ಸುರಗಿ. ಓಕೆ, ಇನ್ನು ಮುಂದಿನ ನೋಡೋಣ ಬನ್ನಿ ಸ್ನೇಹಿತರೆ. ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ. ಯಾರು? ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಥವಾ ಮುದ್ದಣ್ಣ ಅಂತ ಕರಿತೀವಿ. ಲಕ್ಷ್ಮೀನಾರಾಯಣಪ್ಪ ಅಥವಾ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಂತ ಹೇಳ್ತೀವಿ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿರುವಂತಹ ನಂದಳಿಕೆಯ ಶ್ರೀ ಮಹಾಲಿಂಗೇಶ್ವರ ದೇವಳದಲ್ಲಿ ಮಾಲೆಗಾರರಾಗಿದ್ದಂತಹ ತಿಮ್ಮಪ್ಪಯ್ಯ ಮತ್ತು ಲಕ್ಷ್ಮಮ್ಮ, ತಿಮ್ಮಪ್ಪಯ್ಯ ಮತ್ತು ಮಹಾಲಕ್ಷ್ಮಮ್ಮ ದಂಪತಿಗಳ ಮಗ ಈ ನಂದಳಿಕೆಯ ಲಕ್ಷ್ಮೀನಾರಾಯಣಪ್ಪ ಅಥವಾ ಮುದ್ದಣ್ಣ ಅಂತ ಹೇಳ್ತೀವಿ, ಮುದ್ದಣ್ಣ.
ಹದಿನೆಂಟುನೂರ ಎಪ್ಪತ್ತರ ಜನವರಿ ಇಪ್ಪತ್ನಾಲ್ಕರಂದು ಜನಿಸಿದಂತ ಇವರು ಮುದ್ದಣ್ಣ ಅಂತ ಏನಪ್ಪಾ ಅಂದ್ರೆ ಅವರ ತಾಯಿ ಮುದ್ದಿನಿಂದ ಕರೀತಾ ಇದ್ರು. ಹಾಗಾಗಿ ಲಕ್ಷ್ಮೀನಾರಾಯಣ ಅಂತ ನಾಮಕರಣ ಮಾಡಿದ್ರು ಕೂಡ ಕನ್ನಡ ನಾಡು ಇವರನ್ನ ಮುದ್ದಣ್ಣ ಅಂತನ ಗುರುತಿಸ್ತದ. ಹ್ಮ್ ನಂದಳಿಕೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ಉಡುಪಿಗೆ ಬಂದ್ರು. ವಿದ್ಯಾಭ್ಯಾಸ ಮುಂದುವರಿಸಲು ಸಾಧ್ಯವಾಗದೆ ಏನ್ ಮಾಡ್ತಾರೆ, ಪಿ ಶಿಕ್ಷಕರಾಗಿ ವ್ಯಾಯಾಮ ಅಥವಾ ಪಿ ಶಿಕ್ಷಕರಾಗಿ ತರಬೇತಿನ ಪಡ್ಕೊಂಡು ಒಂದು ಶಾಲೆಯಲ್ಲಿ ಶಿಕ್ಷಕರಾಗಿ ಏನಪ್ಪಾ ಅಂದ್ರೆ ಇವರು ಸೇರ್ಕೊಂತಾರೆ ಅಂತಕ್ಕಂಥದ್ದು. ಇನ್ನ ನಂತರದಲ್ಲಿ ಏನಪ್ಪಾ ಅಂದ್ರೆ ಒಬ್ಬ ವಿದ್ವಾಂಸ ಕವಿಗಳಾಗಿ ಸಾಹಿತ್ಯಾಸಕ್ತಿಯನ್ನ ಬಳಸ್ಕೊಂತಾರೆ ಅಂತಕ್ಕಂಥದ್ದು. ಇನ್ನ ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ, ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ ಅಂತಕ್ಕಂಥದ್ದು ಇವರ ಪ್ರಮುಖ ಯಕ್ಷಗಾನ ಪ್ರಸಂಗಗಳಾಗಿರ್ತವೆ. ಇನ್ನ ವಾರ್ಧಕ ಷಟ್ಪದಿಯಲ್ಲಿ ಏನ್ ಮಾಡ್ತಾರೆ, ಶ್ರೀರಾಮ ಪಟ್ಟಾಭಿಷೇಕಂ ಎನ್ನುವಂತಹ ಕಾವ್ಯವನ್ನ ರಚನೆ ಮಾಡ್ತಾರೆ. ನೆನ್ಪಿಡಿ, ಶ್ರೀರಾಮ ಪಟ್ಟಾಭಿಷೇಕಂ ಯಾರ ಕೃತಿ? ಮುದ್ದಣ್ಣನ ಕೃತಿ. ಮುದ್ದಣ್ಣ ರಚನೆ ಮಾಡಿರುವಂತಹ ಶ್ರೀರಾಮ ಪಟ್ಟಾಭಿಷೇಕ ಯಾವ ಷಟ್ಪದಿಯಲ್ಲಿದೆ? ವಾರ್ಧಕ ಷಟ್ಪದಿಯಲ್ಲಿದೆ ಎನ್ನುವಂಥದ್ದು. ಇನ್ನು ಹಳೆಗನ್ನಡ ಶೈಲಿಯಲ್ಲಿ ಬರೆಯಲ್ಪಟ್ಟಂತಹ ಅದ್ಭುತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧ ಏನಿದಾವಲ್ಲ, ಇವುಗಳು ಕೂಡ ಇವರ ಗದ್ಯ ಕಾವ್ಯಗಳಾಗಿರ್ತವೆ. ಅದ್ಭುತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧಂ ಎಂತಕ್ಕಂಥದ್ದು. ಹೌದಾ? ಇನ್ನು ಉಡುಪಿಯಿಂದ ಕುಂದಾಪುರದ ಬೋರ್ಡ್ ಸ್ಕೂಲ್ಗೆ ವರ್ಗಾವಣೆಗೊಂಡಂತ ಇವರು ನಂತರ ಏನ್ ಮಾಡ್ತಾರೆ, ಉಡುಪಿಯ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಕನ್ನಡ ಪಂಡಿ ಪಂಡಿತರಾಗಿ ಕನ್ನಡ ಪಂಡಿತರಾಗಿ ಕೂಡ ಸೇವೆಯನ್ನ ಸಲ್ಲಿಸ್ತಾರೆ. ಇನ್ನು ಇವರನ್ನ ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅಂತ ಕರೀತಾರೆ. ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಎಂದು ಯಾರನ್ನು ಕರೆಯುತ್ತಾರೆ? ಯಾರನ್ನ ಅಂತಂದ್ರೆ ಅದು ಮುದ್ದಣ್ಣ ಕವಿಯನ್ನ ಕರೀತಾರೆ. ಮುದ್ದಣ್ಣನನ್ನ ನೆನ್ಪಿಡಿ, ಈ ತರ ಕೇಳುವಂತ ಸಾಧ್ಯತೆ ಇರ್ತದೆ. ಮುದ್ದಣ್ಣ ಕವಿಯನ್ನ ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅಂತ ಕರೀತಾರೆ ಸ್ನೇಹಿತರೆ. ಹೀಗೆ ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ಒಂದು ಉತ್ತಮವಾಗಿರುವಂತಹ ಸ್ಥಾನವನ್ನ ಗಳಿಸಿಕೊಂಡಂತವರು ಇವರಾಗಿರ್ತಾರೆ. ಆದ್ರೆ ಬಹಳ ಜ ಬಹಳ ಒಂದು ಸಮಯ ಬದುಕೋದಿಲ್ಲ. ಕೇವಲ ಮೂವತ್ತು ಒಂದು ವರ್ಷದಲ್ಲೇ ಏನಪ್ಪಾ ಅಂದ್ರೆ ಇಹಲೋಕವನ್ನ ತ್ಯಜಿಸಿದಂತ ಇವರು ಇರುವಷ್ಟು ದಿನದಲ್ಲಿ ಸಾಕಷ್ಟು ಅಗಾಧವಾದಂತಹ ಸಾಧನೆಯನ್ನ ಮಾಡಿರ್ತಾರೆ. ಸ್ನೇಹಿತರೆ, ಇದಿಷ್ಟಾಗಿತ್ತು ಈ ಒಂದು ಒಂಬತ್ತನೇ ತರಗತಿ ಪಠ್ಯಭಾಗದ ಒಂದು ಆ ಗದ್ಯ ಗದ್ಯದಲ್ಲಿ ಕಂಡುಬರುವಂತಹ ಕವಿ ಪ್ರಮುಖ ಪ್ರಮುಖವಾಗಿರುವಂತಹ ಕವಿ ಮತ್ತು ಲೇಖಕರ ಪರಿಚಯ. ನಂತರದ ಎರಡನೇ ಭಾಗದಲ್ಲಿ ನಾವು ಪದ್ಯ ಭಾಗದಲ್ಲಿ ಕಂಡುಬರುವಂತಹ ಒಂದು ಕವಿಗಳನ್ನ ನೋಡೋಣ. Unacademy ಯಲ್ಲಿ ನೀವು S D F D batch join ಆಗಬೇಕು, KAS ಬ್ಯಾಚ್ಗಳನ್ನು ನೋಡಬೇಕು ಅನ್ಕೊಂಡಿದ್ರಿ ಅಂತಂದ್ರೆ, ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೇಕು ಅನ್ಕೊಂಡಿದ್ರಿ ಅಂತಂದ್ರೆ ನೀವೇನ್ ಮಾಡ್ಬೋದು, Unacademy ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ತರ ಪೇಜ್ ಓಪನ್ ಆಗುತ್ತಾ. ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ರಿ. ಟೆನ್ ಪರ್ಸೆಂಟ್ ಆಫರ್ ಬರುತ್ತೆ, ಗ್ರೇಟ್ ಅಂತ ಒತ್ಕೊಳ್ಳಿ. ನೆಕ್ಸ್ಟ್ ಈ ತರ ಬರುತ್ತೆ, ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಬರುತ್ತಾ, ರಿದೀಮ್ ಅಂತ ಇರುತ್ತೆ, ಒತ್ಕೊಳ್ಳಿ. ಫುಲ್ ಪೇಮೆಂಟ್ ಮಾಡೋಂಗಿದ್ರೆ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಒತ್ಕೊಳ್ಳಿ. E M I monthly instalment ಮಾಡೋಂಗಿದ್ರೆ ಇದನ್ನು ಒತ್ತಿರಿ, ಈ ತರ ಪೇಜ್ ಬರುತ್ತೆ. ಇದರಲ್ಲಿ ಯಾವ್ದಾರ ಒಂದನ್ನ ಯೂಸ್ ಮಾಡಿ ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು. ಡೌಟ್ಸ್ಗಳಿತ್ತು ಅಂತಂದ್ರೆ seven zero one nine eight two zero eight seven zero ಇದಕ್ಕೆ ನೀವು ಕರೆ ಮಾಡಬಹುದು, ಸರಿನಾ? ಸೊ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. Thank you, ಧನ್ಯವಾದ.